ನಾಗಮಂಗಲ ಬಿಎಂ ಶ್ರೀನಾಡು ಆದಿಚುಂಚನಗಿರಿ ಯೂನಿವರ್ಸಿಟಿ ಇರುವ ಕ್ಷೇತ್ರ ಬೆಳ್ಳೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯು ಗಬ್ಬೆದ್ದು ನಾರ್ತಾ ಇದೆ ಅಂದ್ರೆ ನೀವು ನಂಬಲೇಬೇಕು. ಕೆಲವು ಕಾಲೋನಿಯ ಜನರು ಮತ್ತು ಪುಟ್ಟ ಪುಟ್ಟ ಮಕ್ಕಳು ದಿನನಿತ್ಯ ಡೆಂಗ್ಯೂ ರೋಗಕ್ಕೆ ತುತ್ತಾಗಿ ಆಸ್ಪತ್ರೆಗೆ ದಂಡ ಕಟ್ತಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದ್ರೆ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು ಅಂದ್ರೆ ನಿಜಕ್ಕೂ ತಪ್ಪಾಗಲಾರದು. ಬೆಳ್ಳೂರು ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಲಕ್ಷ್ಮಣ್ ಕುಮಾರ್ ಮತ್ತು ಎಂಜಿನಿಯರ್ ಪ್ರಕಾಶ್ ಅವರು ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡದಂತೆ ಎಲ್ಲೂ ಕಾಣಿಸ್ತಾ ಇಲ್ಲ ಮತ್ತು ಪಟ್ಟಣದ ಕಲ್ಮಶ ನೀರು ಹಾಗೂ ಯುಸಿಡಿ ನೀರು ಸರಾಗವಾಗಿ ಪಟ್ಟಣದಿಂದ ಹೊರಗೆ ಹರಿದು ಹೋಗುವಂತೆ ಕಾರ್ಯನಿರ್ವಹಿಸದೆ ಅವೈಜ್ಞಾನಿಕ ಕಾಮಗಾರಿಗಳನ್ನು ಮಾಡಿಕೊಂಡು ಪ್ರಸ್ತುತ ಗೌತಮ್ ನಗರದ ನಿವಾಸಿಗಳು ಡೆಂಗ್ಯೂಗೆ ತುತ್ತಾಗ್ತಿದ್ದಾರೆ. ಇದಕ್ಕೆಲ್ಲ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳೇ ನೇರ ಕಾರಣ, ಸೂತ್ರಧಾರರು ಅಂತ ಕಾಲೋನಿ ನಿವಾಸಿ ಮಹಿಳೆಯರು ಛೀ ಥೂ ಅಂತ ಛೀಮಾರಿ ಹಾಕಿದ್ದಾರೆ.
ಅದೇಯ ಇಂಜೆಕ್ಷನ್ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಬರೋದು ಮನೆ ಕಳೋದು ಮನೆ ಒಳಗೆ.
ಅವ್ರೇನು ಅಚ್ಚುಕಟ್ಟಾಗ ಅವ್ರೆ ಅಲ್ಲಿ ಅಲ್ಲಿಂದಲೂ ಬರ್ತಾವ ನೀರು, ಈ ಕಡೆಯಿಂದ ಆ ಕಡೆಯಿಂದ ಎಲ್ಲ ನಿಂತು ನಮ್ ನಿಂತು.
ಇಲ್ಲಿ ಗೌತಮ್ ನಗರದವರು ಅಂದರೆ ನಮ್ಮ ಏರಿಯಾ ಇಲ್ಲಿ ಲಾಸ್ಟಿಗೆ ಬರುತ್ತೆ ಗೌತಮ್ ನಗರ ಅಂತ. ಇಡೀ ಊರು ಬೆಳ್ಳೂರು ನೀರೆಲ್ಲ ಇಲ್ಲಿ ಏನು ಬೆಳ್ಳೂರು ಫಸ್ಟ್ ಲಾ ಫಸ್ಟ್ ಇದೆಯೋ ಅಲ್ಲಿಂದ ಕೊನೆ ಲಾಸ್ಟ್ ನಮ್ಮ ಏರಿಯಾ ಇರೋದು. ಆ ನೀರೆಲ್ಲ ತಂದು ನಮ್ಮ ಏರಿಯಾಕ್ಕೆ ಬಿಡ್ತಾರೆ ಸರ್. ಇಲ್ಲಿ ದೊಡ್ಡ ದೊಡ್ಡ ಸಾಹುಕಾರಗಳೆಲ್ಲ ಅಲ್ಲೆಲ್ಲ ಜ- ಬೇಕಾದಂಗೆ ಚರಂಡಿಗಳಿದ್ವು, ಅವೆಲ್ಲ ಮುಚ್ಕೊ ಬಂದ್ಬಿಟ್ರು. ಏಕ ಮುಚ್ಕೊ ಬಂದರು, ಏಕ ಮುಚ್ಕೊ ಬಂದು ಬಿಲ್ಡಿಂಗ್ಗಳು ಕಟ್ಕೊಂಡ್ರು ಅವರು. ಕೆರೆ ನೀರೆಲ್ಲ, ಚರಂಡಿ ನೀರೆಲ್ಲ ತೊರೆಗೆಲ್ಲ ಹೊಂಟೋಗೋ ಅಲ್ಲಲ್ಲಲ್ಲಿ. ಈಗ ಏನು ಮಾಡವ್ರೆ ಅಂದ್ರೆ ಅವ್ರ ಬಿಲ್ಡಿಂಗ್ಗಳು ಕಟ್ಟೋಕ್ಕಾಗಿ ನಮ್ಮ ನಮ್ಮ ಏರಿಯಾ ಕಡೆ ಆ ನೀರೆಲ್ಲ ತಂದು ಬಿಟ್ಬಿಟ್ರು.
ಪಟ್ಟಣ ಪಂಚಾಯಿತಿಗೆ ಹೊಂದಿಕೊಂಡಂತಿರುವ ಗೌತಮ್ ನಗರದ ಕಾಲೋನಿಯಲ್ಲಿ ಎಪ್ಪತ್ತೈದು ಕುಟುಂಬಗಳನ್ನು ಹೊಂದಿದ್ದು ಮುನ್ನೂರು ಜನಸಂಖ್ಯೆ ಇರುತ್ತೆ. ಈ ಕಾಲೋನಿಗೆ ಬೆಳ್ಳೂರು ಪಟ್ಟಣದ ಸುಮಾರು ಐದು ಸಾವಿರ ಮನೆಗಳ ಕಲ್ಮಶ ನೀರು ಮತ್ತು ಯುಜಿಡಿ ನೀರು ಪುಟ್ಟ ಚರಂಡಿಯ ಮತ್ತು ರಸ್ತೆಯ ಮೂಲಕ ಹರಿದು ಬಂದು ಗೌತಮ್ ನಗರದ ಕಾಲೋನಿಗೆ ತುಂಬಿಕೊಳ್ತಾ ಇದೆ. ಈ ನೀರನ್ನ ಹೊರಹಾಕಲು ಇಲ್ಲಿನ ಜನರು ಪರಿಪಾಟಲು ಹೇಳ್ತಾ ಇರೋದು ನಿಜಕ್ಕೂ ನೋಡೋಕ್ಕಾಗಲ್ಲ.
ಹಿಂಗೋಗೋದು ಹೇಳಿ ಅದಕ್ಕೆ ಹಂಗಂತ ಹೇಳಿರೋದು ಅವ್ರೋಗಿ. ಅವ್ರ ಜನ ಅವತ್ತು ಕಣ್ಣು ಅವ್ರು ನೋಡ್ಲಿಲ್ವಾ? ಅವತ್ತು ಶಿವಣ್ಣರೇ ಬಂದು ನಮಗೆಲ್ಲ ಒಂದು ಓಡಿ ಹೊಟ್ಟೆ ಉರ್ಸ್ಕೊಂಡೋಗಾರ ಅವತ್ತು. ಅಷ್ಟು ಬೇಜಾರಾಗಿ ಹೋಗಲ್ಲ ಅಂತ ಹೇಳವ್ರೆ.
ಇಲ್ಲಿ.
ಚರಂಡಿ ನೀರು ಬರೋ ಜಾಸ್ತಿ ಬರ್ತಾಯಿದೆ ಸರ್ ನಮಗೆ ನೀರು. ಎಲ್ಲ ಏಳು ಬಚ್ಚ ನೀರು, ಗಲೀಜು ನೀರೆಲ್ಲ ಇಲ್ಲೇ ಬರ್ತದೆ ಸರ್. ಮಕ್ಕಳು ಮರಿ ಸೊಳ್ಳೆ ಅಂದ್ರೆ ವಿಪರೀತ ಸೊಳ್ಳೆ, ನಮಗೆ ನೋಡಕ್ಕಾಯ್ತಾ ಇಲ್ಲ.
ಬಾತ್ರೂಮ್ ನೀರೆಲ್ಲ ಇಲ್ಲೇ ಬರ್ತವಂತೆ.
ಬಾತ್ರೂಮ್ ನೀರೆಲ್ಲ ಇಲ್ಲೇ ಬರೋದು.
ಇಲ್ಲಿ ದಡ್ಡಿ ಬೀದಿಯಿಂದ ಇಲ್ಲೇ ಬರ್ತಾರದು.
ದೊಡ್ಡಿ ಬೀದಿ ನಾಗಲಾಪುರದಲ್ಲಿಂದ ಇಲ್ಲೇ ಬರ್ತದೆ ಸರ್. ಈ ಇಲ್ಲಿಗೆ ಬರೋದು, ಈ ಚರಂಡಿಗೆ ಬರೋದು. ನಾವು ಎಷ್ಟಂತ ನೋಡೋದು ಸರ್. ಸಾಯಂಕಾಲ ಆಯ್ತಂದ್ರೆ ಸೊಳ್ಳೆ ತೆನ್ನ ಇವುದು ಜೇನೆ ಪುರ್ಸಂಗ ಆಯ್ತು ಸರ್. ಹಿಂಗಾಗೋಯ್ತದ ನಮ್ಮ ಮನ್ವಾಸ. ಯಾರ್ಗೆ ಹೇಳೋಣ ಸರ್? ನೋಡಿ ಅವತ್ತು ಇದ್ರಲ್ಲಿ ಹೋಗಿ ಹೇಳವ್ರೆ.
ಒಂದು ನೀರು ಸಾಯಿ ಬಿದ್ದು ಆಳ್ ಬಿದ್ದು ಹೊಂಟೋಗ್ಬಿಡ್ಬೇಕು. ನಮ್ಮ ಮನೆ ಮಠ ಎಲ್ಲ ಹಾಳಾಗಿ ಹೋಗ್ಬಿಡ್ಲಿ, ನಮ್ಗೆ ತಂದ್ ತಂದು ಕೊಡ್ತಾರಲ್ಲ ಇಲ್ಲಿ ಅದಕ್ಕೆ.
ಹೇಳೋರು ಹಂಗೆ ಮತ್ತೆ ಹೇಳೋದು. ಅವ್ರ ಮನೆಗಳು ಚೆನ್ನಾಗವಲ್ಲ.
ಗಬ್ಬೆದ್ದ ನೀರು ಮತ್ತು ಸೊಳ್ಳೆಗಳ ಹಾವಳಿಯಿಂದ ದಿನನಿತ್ಯ ಡೆಂಗ್ಯೂ ರೋಗಕ್ಕೆ ತುತ್ತಾಗಿ ಆಸ್ಪತ್ರೆಗೆ ದಂಡ ಕಟ್ತಾ ಇರುವ ಈ ಕಾಲೋನಿಯ ಜನತೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಛೀಮಾರಿ ಹಾಕ್ತಾ ಇದ್ದಾರೆ. ಇನ್ನು ಮುಂದೆ ಆದರೂ ಶಾಶ್ವತ ಪರಿಹಾರವನ್ನು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಮಾಡ್ತಾರಾ ಕಾದು ನೋಡಬೇಕಿದೆ.
ನಮಗೆ ಇಲ್ಲಿ ಯಾರು ಸರಿಯಾಗಿ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಒಂಚೂರು ಈ ಮನೆಗಳಿಗೆ ಎಲ್ಲ ತುಂಬ ತೊಂದರೆಗಳಿದ್ದಾವೆ. ಏನು ಚರಂಡಿ ನೀರು ಮೇಲ್ಗಡೆಯಿಂದ ಎಲ್ಲ ಬರ್ತಾ ಇದ್ದಾವೆ, ಕಾಲುವೆ ನೀರು ಪಟ್ನಗಿರಿಯಿಂದನೂ ಬರ್ತಾ ಇದ್ದಾವೆ ಸರ್. ನಮ್ಮನ್ನ ನೋಡ್ಕೊತಾ ಇಲ್ಲ ಸರಿಯಾಗಿ. ನಾವು ದಲಿತರು ಸಹ, ನಾವು ನಮಗೆ ತುಂಬ ತೊಂದರೆಗಳಿದ್ದಾವೆ. ನಮಗೆ ಚರಂಡಿ ನೀರು ಬರ್ತಾ ಇದ್ದಾವೆ, ಸರಿಯಾಗಿ ಸೌಕರ್ಯ ಕೊಡ್ತಾ ಇಲ್ಲ ಸರ್ ನಮಗೆ. ಅದಕ್ಕೋಸ್ಕರ ನಮಗೆ ಚರಂಡಿ ನೀರೆಲ್ಲ ಮನೆಗಳು ತುಂಬ್ತಾ ಇದ್ದಾವೆ. ನಮ್ಮವು ಸುಮಾರು ಒಂದು ಐವತ್ತು ಅರವತ್ತರಿಂದ ಕುಟುಂಬಗಳಿದ್ದಾವೆ. ಅವೆಲ್ಲ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಮೊನ್ನೆ ಎಲ್ಲ ನೀರೆಲ್ಲ ತುಂಬಿದ್ದು ನಾವು ದೊಡ್ಡ ಅಧಿಕಾರಿಗಳಿಗೆಲ್ಲ ಹೇಳಿದ್ದೀವಿ, ಅದೇನು ಕೇಳ್ಕೊತಾ ಇಲ್ಲ. ಪ್ರತಿಯೊಂದು ಗ್ರ್ಯಾಂಟ್ ಅದಾಯ್ತದೆ ಇದಾಯ್ತದೆ ಅಂತ ಬಂದು ಹೇಳ್ತಾರೆ ಹೊರತು ನಮಗೇನು ತೋರಿಸ್ತಾ ಇಲ್ಲ ಬಂದು ಇಲ್ಲಿ.